ಅರೆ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 , ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು. ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು. ಉಗಿಯೋರಿಲ್ಲ ಎದ್ದು ಬದಿಯೋರಿಲ್ಲ, ಇಲ್ಲಿ ನ್ಯಾಯ ಕೊಳೆತು ಹಳಸೋಯ್ತು. ಅರೆ ಶಿವನೇ ಏಳೋ ಕೇಳೋ, ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು.
ನಮಸ್ಕಾರ ವೀಕ್ಷಕರೇ, ಇತಿಹಾಸ ಸಾಯುತ್ತಿದೆ ಧಾರವಾಡ ಮಣಿಕಿಲ್ಲಾದಲ್ಲಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇದು ಮೂರನೇ ವರದಿ ಅಂತ ಹೇಳ್ಬೋದು, ಒಂದು ರೀತಿಯಿಂದ ಸೀಕ್ವಲ್ ಆಗಿ. ಎರಡು ಸಾವಿರದ ಹದಿನೈದರಲ್ಲಿ ಒಂದು ಎಪಿಸೋಡ್, ಆಲ್ಮೋಸ್ಟ್ ಈಗ ಒಂಬತ್ತು ಹತ್ತು ವರ್ಷ ಆಗ್ಲಿಕ್ಕೆ ಬಂತು, ಒಂದು ಅಹವಾಲನ್ನ ಚಾಣಕ್ಯ ಸೇನೆ ಅಧ್ಯಕ್ಷನಾಗಿ ಡಿ ಸಿ ಅವರಿಗೆ ಕೊಟ್ಟಿದ್ವಿ. ಹಾಗೆ ಈ ಪ್ರಾಚ್ಯ ವಸ್ತು ಸಂಗ್ರಹಾಲಯ, ಹಾಗೆ ಈಗೇನಿದೆಲ್ಲ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಕೂಡ ಕೊಟ್ಟಿದ್ವಿ. ಅವರು ಆಗಿನಿಂದ ಕೂಡ ಒಂದೇ ಒಂದು ಮಾತು, ಸರ್ ಈ ಸ್ಥಳವನ್ನ ಒಂದು ಗಾರ್ಡನ್ ಟೈಪ್ ಮಾಡಿ ಇತಿಹಾಸದ ಒಂದು ಸ್ಮಾರಕವನ್ನಾಗಿ ಮಾಡ್ತಾ ಇದ್ದೀವಿ, ಟೆಂಡರ್ ಕರೆದಿದ್ದೀವಿ, ನಂತರ ಏನೇನೋ ಕತೆ ಹೇಳ್ತಾ ಹೋದ್ರು. ನಿಮ್ಗೆ ಗೊತ್ತಿರಬೇಕು, ಈಗ ಅದು ದನ ಏನ್ ಕಡಿತಾರಲ್ಲ ಅದರ ಪಕ್ಕಕ್ಕೆ ಅಲ್ಲಿ ಆ ಜಾಗ ಪೂರಾ ಯಾವ ರೀತಿ ಆಗಿದೆ ಅಂತ ಹೇಳಿ ಗರುಡ ನಿಮ್ಗೆ ಮತ್ತೆ ಪುನಃ ತೋರಿಸ್ತದೆ ಈ ಹಳೆಯ ಎಪಿಸೋಡ್ ಒಟ್ಟಿಗೆ. ವೀಕ್ಷಕರು, ನಿಮ್ಗೆ ಗೊತ್ತಿದೆ, ನಾವು ಕಿತ್ತೂರು ಉತ್ಸವ ಅಂತ ಮಾಡ್ತೇವೆ. ಕಿತ್ತೂರಿಗೆ ಹೋದ್ರೆ ಅಲ್ಲಿ ಒಂದ್ ರೀತಿಯಿಂದ ಚೆನ್ನಮ್ಮ ನಡೆದಾಡಿದ್ದು, ಹಾಗೆ ಆ ತಾಯಿಯ ವೀರತ್ವವನ್ನ ನೀವು ಕಾಣ್ತೀರಿ. ಹೇಳ್ತಾರಲ್ಲ, ವೀರತ್ವ ಪ್ರಶ್ನೆ ಬಂದಾಗ ಕಿತ್ತೂರು ಚೆನ್ನಮ್ಮ ಅಂತ ಹಿಂಗೆ ಹೇಳ್ತಾರೆ. ಏನು ಅದು ವರ್ಷಕ್ಕೊಮ್ಮೆ ಸೀಮಿತವ? ಇಲ್ಲಿ ನಿಮ್ಗೆ ಗೊತ್ತಿರಬೇಕು, ಕಲೆಕ್ಟರ್ ಆಗಿದ್ರು ಥ್ಯಾಕರೆ ಸಾಹೇಬ ಅಂತ ಹೇಳಿ ನೀವು ಪಿಕ್ಚರ್ನಲ್ಲಿ ಕೂಡ ನೋಡಿರ್ತೀರಿ. ಒಂದು ಡೈಲಾಗ್ ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದು, ಈಗ ಕಿತ್ತೂರು ಉತ್ಸವದಲ್ಲಿ ಚೆನ್ನಮ್ಮಾಜಿಯರ ಒಂದು ಡೈಲಾಗ್ ಹೇಗಿದೆ ಅಂತಂದ್ರೆ, ಕಪ್ಪ ಕೊಡಬೇಕೆ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ಅಣ್ಣ ತಮ್ಮಂದಿರೇ, ಉತ್ತಿರ ಬಿತ್ತಿರ ಬೆಳೆದಿದರ, ನಮ್ಮವ್ರಿಗೆ ಗಂಜಿಯನ್ನ ಅಂಬಲಿಯನ್ನ ಕೊಟ್ಟಿದ್ದಾರೆ, ನಿಮಗೇಕೆ ಕೊಡಬೇಕು ಕಪ್ಪ ಅಂದಾಗ ನೀವು ನೋಡ್ಬೋದು, ಒಬ್ಬ ವ್ಯಕ್ತಿ ಆ ಅಂತ ಒದರಾಡ್ತಾನೆ. ಒದರಾಡಬೇಡ ಕೂತ್ಕೋ, ನಡಿಗಿ ಸತ್ಯ ಅಂತ ಹೇಳ್ತಾನೆ. ಆತನೇ ಥ್ಯಾಕರೆ ಸಾಹೇಬ, ಧಾರವಾಡ ಕಲೆಕ್ಟರ್ ಕೂಡ ಆಗಿದ್ರು. ಈ ಚೆನ್ನಮ್ಮನ ಈ ಬಲಗೈ ಬಂಡ್ರಲ್ಲಿ ಸಂಗೊಳ್ಳಿ ರಾಯಣ್ಣ ಹಾಗೆ ಅಮಟೂರು ಬಾಳಪ್ಪ ಅವರು ಇದ್ರು.
ಅಮಟೂರು ಬಾಳಪ್ಪನವರ ಕೈಯಲ್ಲಿ ಹತನಾಗಿದ್ದು ಥ್ಯಾಕರೆ ಸಾಹೇಬ್. ಕಿತ್ತೂರಿನಿಂದ ಧಾರವಾಡ ಎಷ್ಟು ದೂರಿದೆ? ಅವಾಗ ಧಾರವಾಡ ಕೇಂದ್ರ ಸ್ಥಾನ, ಅಲ್ಲಿ ಕಲೆಕ್ಟರ್ ಆಗಿದ್ರು ಥ್ಯಾಕರೆ ಅವರು. ಅವರ ಸಮಾಧಿಯನ್ನ ಧಾರವಾಡದ ಈ ಜಾಗದಲ್ಲಿ ಮಣಿಕಿಲ್ಲದಲ್ಲಿ ಸಮಾಧಿಯನ್ನ ಮಾಡಲಾಗ್ತದೆ. ನಂತರ ಅದು ಗ್ರನೈಟ್ ಕಳ್ಳರ ಪಾಲಾಗ್ತದೆ. ಆ ಏನ್ ಬರೆದಿರ್ತಾರಲ್ಲ ಇತಿಹಾಸದ್ದು, ಬಟ್ಟೆ ಒಗಿತಾ ಇದ್ದಾರೆ ಅದ್ರ ಮೇಲೆ. ಲಾಸ್ಟ್ ಟೈಮ್ ಕೂಡ ನಾವು ತೋರಿಸಿದ್ವಿ. ಜಿಯಾಲಜಿ ಡಿಪಾರ್ಟ್ಮೆಂಟಿಗೆ ಹೇಳಿದ್ರೆ ಅದು ನಮ್ಗೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ, ನಮಗೆ ಸಂಬಂಧ ಇಲ್ಲ ಸರ್ ಅಂತ ಹೇಳಿದ್ರು. ಸಂತೋಷ. ಅಲ್ಲಿ ಅಲ್ಲಿ ಅವರ ಅಡ್ರೆಸ್ಸಿಗೆ ಒಂದು ಲೆಟರ್ ಕೂಡ ಬರೆದ್ವಿ. ನಂತರ ಅಲ್ಲಿ ಈಗ ಏನು ಹೇಳ್ತಾರಲ್ಲ, ಇತಿಹಾಸ ಸೃಷ್ಟಿ ಮಾಡಲಿದ್ರು ಕೂಡ ಇತಿಹಾಸವನ್ನ ಉಳಿಸಬೇಕಲ್ಲ. ಈ ಚೆನ್ನಮ್ಮ ಪಾರ್ಕ್ ಅಂತಿದೆ, ಚೆನ್ನಮ್ಮನ ವೀರತ್ವ ಮೆರಲಿಕ್ಕೆ ಅಂತೇಳಿ ಆ ಕುರುಹುಗಳು ಬೇಕಲ್ಲ. ನೀವು ಕಿತ್ತೂರಿಗೆ ಹೋಗಿ ಬರ್ತೀರಿ ಮಕ್ಕಳನ್ನ. ಈಗ ನಾವು ಇದು ವಿಶೇಷವಾಗಿ ಈ ಎಪಿಸೋಡನ್ನ ಮೂವರಿಗೆ ಅರ್ಪಿಸ್ತಾ ಇದ್ದೀನಿ. ಒಂದು, ಇತಿಹಾಸದ ಮೇಸ್ಟ್ರಿಗೆ. ಸರ್, ನೀವೇನು ಹೇಳ್ತಿರಲ್ಲ ಚೆನ್ನಮ್ಮ ಹಂಗೆ ಅದು ವೀರತ್ವ, ಮಕ್ಕಳಿಗೆ ಪಾಠ ಹೇಳುವಾಗ ಟೂರಿಗೆ ಅಂತ ನೀವು ಕರ್ಕೊಂಡು ಹೋದಾಗ ಎಲ್ಲವನ್ನ ತೋರಿಸಿ. ಚೆನ್ನಮ್ಮಾಜಿಯವರ ಸಮಾಧಿ ಅಲ್ಲೇ ಬೈಲಹೊಂಗಲದಲ್ಲಿ ಹೆಂಗೆ ತೋರಿಸ್ತೀರಿ ಹಂಗೆ ಕಿತ್ತೂರನ್ನ ತೋರಿಸುವಾಗ ವೀರತ್ವ ಅಂದ್ರೆ ಯಾರು ಯಾರನ್ನ ಹೆಂಗೆ ಕೊಂದ್ರು ಅಂತ ಹೇಳಿದಾಗ ಅಲ್ಲಿ ಯುದ್ಧದಲ್ಲಿ ಥ್ಯಾಕರೆ ಸಾಹೇಬ ಸತ್ತಿದ್ದ, ಸರ್ ಸಮಾಧಿ ಎಲ್ಲಿದೆ ಅಂತಂದಾಗ ಹುಡುಕ್ತಾ ಬಂದ್ರೆ ನಿಮಗೆ ಅಲ್ಲೊಂದು ಡೋರ್ ಸಿಗುತ್ತೆ, ಅಲ್ಲಿ ಬಾಗಿಲು ಹಾಕಿದ್ ಸಿಗತ್ತೆ, ಅಲ್ಲಿ ದನ ಕರುಗಳು ಕಟ್ ಮಾಡಿದ್ದು ನಿಮ್ಗೆ ಗೊತ್ತಿರ್ಬೇಕು. ಲಾಸ್ಟ್ ಟೈಮು ಧಾರವಾಡದಲ್ಲಿ ಚೇಂಬರ್ನಿಂದ ರಕ್ತ ಬಂದಾಗ ಎಲ್ಲರೂ ಗಾಬರಿಯಾಗಿದ್ರು. ಆ ದನಗಳೇನು ಕಡ್ದಾಗ ರಕ್ತ ಹೊರದು ಅದು ಗಟಾರ್ ತುಂಬಿ ಹೊರಗಡೆ ಬಂದಿತ್ತು. ಇದೇ ಸ್ಥಳ. ಅಲ್ಲಿ ಹೋಗ್ಬೇಕು ಅಂದ್ರೆ ಕಷ್ಟ, ಯಾಕಂದ್ರೆ ಅದು ನಮ್ಮದೇ ಅನ್ನೋ ರೀತಿನಲ್ಲಿ ಅವ್ರು ಹಿಡ್ಕೊಂಡು ಕೂತಿರ್ತಾರೆ. ಈಗ ನೀವೆಲ್ಲ ವಕ್ಫ್ ಬೋರ್ಡು ಅದು ಇದು ಅಂತೇಳಿ ಹೋರಾಡ್ತಿರಲ್ಲ, ಇದು ಇತಿಹಾಸದ ಕುರುಹನ್ನೇ ಕದಿಯುವ ಒಂದು ಹುನ್ನಾರ ಅಂತ ಹೇಳ್ಬೋದು. ಈಗ ನಾವು ಡಿ ಸಿ ಅವ್ರಿಗೆ ಹೇಳಿದೀವಿ, ಅದನ್ನ ಕಳಿಸಿದೀವಿ. ಡಿ ಸಿ ದಿವ್ಯಾ ಪ್ರಭು ಅವರು ಇದರ ಮೇಲೆ ಪ್ರಾಯಶಃ ಈ ಡಿ ಸಿ ತಗೋಬಹುದು. ಹಾಗೆ ಸಂತೋಷ್ ಲಾಡ್ ಅವರೇ, ನಿಮ್ಮ ಉಸ್ತುವಾರಿ ಸಚಿವರಾಗಿದ್ದೀರಿ, ಒಂದಿಷ್ಟು ಯಾವುದೇ ಮುಲಾಜಿಲ್ದಂಗೆ ಇಲ್ಲಿ ಬಂದು ಹೋಗಿ ಕ್ರಮ ಕೈಗೊಳ್ರಿ. ಯಾಕಂದ್ರೆ ಇದನ್ನ ಯಾರು ಒತ್ತುವರಿ ಮಾಡಿದ್ದಾರೆ ಅದ್ರ ಪಕ್ಕಕ್ಕೆ ಗೊತ್ತಾಗ್ತದೆ. ಹಾಗೆ ಆ ಕುರುಹು ಹೆಂಗಿದೆ, ಯಾವ ರೀತಿ ಇದೆ. ಇಲ್ಲಿ ಬ್ರಿಟಿಷರು ನಮ್ಗೆ ಆಳಿದ್ರು, ಅವ್ರನ್ನ ಕೊಂದ್ವಿ ಸರಿ, ಅದನ್ನ ನೆಗ್ಲೆಕ್ಟ್ ಮಾಡ್ಬೇಕು ಅಂತೇನಿಲ್ಲ. ಅದ್ರ ಬದಲು ಎರಡು ಬಾರಿ ಟೆಂಡರ್ ಅನ್ನ ಈ ಪ್ರಾಚ್ಯ ವಸ್ತು ಸಂಗ್ರಹಾಲಯದವರು ಅವ್ರು ಕರೆದಿದ್ರು ಅಂತ. ಏನಾಯ್ತು ನೋಡಿ, ಖಾಲಿ ಆ ಪೇಪರ್ನಲ್ಲೇ ಇದೆ, ಏನೂ ಆಗಿಲ್ಲ. ಅಲ್ಲ, ಕೆಲಸ ಇಲ್ಲ ಅಂತ ಹೇಳ್ತಾರೆ. ಈಗ ನರೇಗಾ ಕಾಮಗಾರಿ, ಆ ಕಾಮಗಾರಿ ಮಾಡ್ರಿ ಇಲ್ಲಿ ಗಾರ್ಡನ್ನು.
ಮೇಡಮ್ ಅವರೇ, ಡಿ ಸಿ ಮೇಡಮ್ ಅವರೇ, ನೀವು ಒಂದಿಷ್ಟು ಹೋಗಿ ಬನ್ನಿ, ನಿಮ್ಗೆ ಕೂಡ ಅಚ್ಚರಿ ಕಾಣ್ತದೆ. ಯಾಕಂದ್ರೆ ಇಲ್ಲಿ ಇತಿಹಾಸ ಸಾಯ್ತಾ ಇದೆ ಧಾರವಾಡದ ಮಣಿಕಿಲ್ಲಾದಲ್ಲಿ. ಈ ಒಂದ್ ರೀತಿಯಿಂದ ಇದು ಸರಿಯಾಗೋವರೆಗೂ ಇದರಿಂದ ನಾವು ಕಂಟಿನ್ಯೂಸ್ ಆಗಿ ಬೆನ್ನು ಹತ್ತೇವೆ. ಇದು ಎರಡು ಸಾವಿರದ ಹದಿನೈದರಿಂದ ಈ ಕಂಟಿನ್ಯೂಟಿ ಇದೆ ಅನ್ನೋದೇ ಒಂದ್ ರೀತಿಯಿಂದ ನಮಗೆ ಆಶ್ಚರ್ಯ ಅನ್ನಿಸ್ತದೆ, ಹಾಗೆ ದುಃಖ ಕೂಡ ಅನ್ನಿಸ್ತದೆ. ಯಾಕಂದ್ರೆ ಅರ್ಥ ಆಯ್ತಲ್ಲ, ಮೌನಂ ಅಷ್ಟೇ. ನಮಸ್ಕಾರ.
तुम्हारी खबर कल पेपर में आता देखिए, ಹೌದಿಲ್ಲ ನಾವು
ಹಾಂ,
ನಾಳೆ ಪೇಪರ್ ನೋಟ ಬರ್ತಿದ್ದಿಲ್ಲ
ಪೇಪರ್ ಅಲ್ಲ, ಟಿವ್ಯಾಗ.
ಟಿವ್ಯಾಗ ಗಚ್ಚಿ ಆತಿ ಟಿವಿ ಮೇ.
ನಮಸ್ಕಾರ ವೀಕ್ಷಕರೇ, ಇದು ಒಂದು ಇತಿಹಾಸ ಉಳಿಸಿ ಎನ್ನುವ ಎಪಿಸೋಡ್. ಯಾಕಂದ್ರೆ ಇತಿಹಾಸದ ಕುರುಹುಗಳು ಎಲ್ಲೇ ಒಂದ್ ಕಡೆ ಮಾಯವಾಗ್ತಾ ಇದ್ದಾವೆ. ಈಗ ವೀಕ್ಷಕರೇ, ಇದು ನಾನು ಹೇಳ್ತಾ ಇರೋದು, ಈ ಎಪಿಸೋಡ್ಗೆ ನಾವು ಕರಿತಾ ಇದ್ದೀವಿ ಇತಿಹಾಸ ಸಾಯುತ್ತಿದೆ ಧಾರವಾಡ ಮಣಿಕಿಲ್ಲಾದಲ್ಲಿ ಅಂತ. ವೀಕ್ಷಕರೇ, ಥ್ಯಾಕರೆ ಸಾಹೇಬ ಅಂತ ಹೇಳಿ ನಮ್ಮ ಧಾರವಾಡ ಕಲೆಕ್ಟರ್ ಕೂಡ ಇದ್ರು, ಬ್ರಿಟಿಷರ ಅಧಿಕಾರಿ ಕೂಡ ಆಗಿದ್ರು. ರಾಣಿ ಚೆನ್ನಮ್ಮಾಜಿ, ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಅವರ ಹತ್ರ ಒಂದು ಸತಿ ಅವ್ರು ಹೋಗಿರ್ತಾರೆ. ಕಿತ್ತೂರು ಸಂಸ್ಥಾನ ನಮ್ಮ ಸುಪರ್ದಿಗೆ ಬರ್ತದೆ, ನೀವು ನಮಗೆ ಕಪ್ಪ ಕಾಣಿಕೆಗಳನ್ನ ಕೊಡಬೇಕು ಅಂತ ಹೇಳಿ. ಅವಾಗ ಚೆನ್ನಮ್ಮಾಜಿ ಕೆಂಡಾಮಂಡಲ ಆಗ್ತಾರೆ. ಅವಾಗ ಹೇಳ್ತಾರೆ, ನೀವೇನು ಅಣ್ಣ ತಮ್ಮಂದಿರ, ನಮಗೆ ಉತ್ತೀರ ಬಿತ್ತೀರ, ನಿಮ್ಗೆ ಯಾಕೆ ಕೊಡಬೇಕು ಕಪ್ಪ ಅಂತ ಹೇಳಿ ಯುದ್ಧಕ್ಕೆ ರೆಡಿ ಆದ ಮೇಲೆ ಯುದ್ಧ ಸ್ಟಾರ್ಟ್ ಆಗ್ತದೆ. ಯುದ್ಧದಲ್ಲಿ ಚೆನ್ನಮ್ಮಾಜಿ ಹಾಗೂ ಚೆನ್ನಮ್ಮಾಜಿ ಅವರ ಭಂಟ ವೀರ ಯೋಧ ಅಂತ ಹೇಳ್ಬೋದು ಮಹಾನುಭಾವರಾದ ಅಮಟೂರು ಬಾಳಪ್ಪನವರ ಕೈಯಲ್ಲಿ ಥ್ಯಾಕರೆ ಸಾಹೇಬ ಸಾಯ್ತಾನೆ. ಆ ಸತ್ತ ನಂತರ ಅವರ ಕಳೆ ಬರವನ್ನ, ಅಂದ್ರೆ ಅದನ್ನ ಸಮಾಧಿನ ನಮ್ಮ ಇಲ್ಲಿ ಧಾರವಾಡದಲ್ಲಿ ಅವರ ದೇಹನ ತಂದು ಇಲ್ಲಿ ಸಮಾಧಿ ಮಾಡ್ತಾರೆ. ಅದು ಧಾರವಾಡದ ಮಣಿಕಿಲ್ಲಾದಲ್ಲಿದೆ. ಕೆಲವರಿಗೆ ಗೊತ್ತೇ ಇಲ್ಲ, ಮಣಿಕಿಲ್ಲಾದಲ್ಲಿ ಇತಿಹಾಸ ಒಂದು ಇತಿಹಾಸದ ಒಂದು ಕುರು, ಅದು ಸಂರಕ್ಷಣೆ ಮಾಡ ಮಾಡುವಂತದ್ದು. ಅಂದ್ರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅದನ್ನ ಪ್ರೊಟೆಕ್ಟ್ ಮಾಡ್ಬೇಕಂತ ಮಾನ್ಯುಮೆಂಟ್ ಅದು. ಸೊ ಇದೇನಾಗಿದೆ, ಇತಿಹಾಸ ಇಲ್ಲಿ ಸಾಯ್ತಾ ಇದೆ, ಅದು ಕಸಾಯ ಖಾನಿಯವರ ಒತ್ತುವರಿಯಾಗಿದೆ. ಇಲ್ಲಿ ಚಾಣಕ್ಯ ಸೇನೆ ಅಧ್ಯಕ್ಷ ಆಗಿ ನಾನು ಆಯ್ತು, ನನ್ನ ಹೋರಾಟಗಾರರ ಮಿತ್ರರಾಯ್ತು. ನಾವು ಹೋರಾಟ ಮಾಡುವಾಗ ಸಾಕಷ್ಟು ಬಾರಿ ಲೆಟರ್ ಕೂಡ ಬರ್ದಿದ್ದೀವಿ. ಎರಡು ಸಾವಿರದ ಹದಿನಾಲ್ಕರಿಂದ ನಾನು ಲೆಟರ್ ಬರೀತಾನೆ ಬಂದಿದ್ದೀನಿ. ಸೊ ಇದರಲ್ಲಿ
ಡಿ ಸಿ ಅವರು ಒಂದು ಲೆಟರ್ ಇಶ್ಯೂ ಮಾಡ್ತಾರೆ ಮಹಾನಗರ ಪಾಲಿಕೆಗೆ, ಆಯುಕ್ತರಿಗೆ, ಅಲ್ಲಿ ಕಸಾಯಿ ಖಾನೆಯನ್ನು ತೆರವುಗೊಳಿಸಿ ಅಂತ. ಮಹಾನಗರ ಪಾಲಿಕೆಯವರು ಇಂಟರ್ನ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಬರೀತಾರೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು ನಾವು ಸರ್ವೆ ಮಾಡಿದೀವಿ, ನಿಜವಾಗ್ಲೂ ಅಲ್ಲಿ ಒತ್ತಿ ಒತ್ತುವರಿ ಆಗಿದೆ ನಿಜ ಅದು. ಸೊ ನಾವು ಅದನ್ನ ಟೆಂಡರ್ ಕರೆದಿದ್ದೀವಿ, ಐತಿಹಾಸಿಕ ಕುರುಹು ಮಾಡ್ತೀವಿ ನಾವು, ಚೆನ್ನಮ್ಮನ ವೀರತ್ವ ತೋರಿಸೋ ಒಂದನ್ನ ಒಂದು ದಾಖಲೆ ಅಲ್ಲಿ ಮಾಡಬೇಕು ಅಂತ ನಾವು ಅದನ್ನ ನೋಟಿಸ್ ಕೂಡ ಕೊಟ್ಟಿದ್ದೀವಿ ಆ ಖಾನೆಗೆ ಅಂತ ಹೇಳಿ ಕೆಲವೊಂದು ನೋಟಿಸ್ ಕಾಪಿಗಳನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀವಿ. ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆದ್ಮೇಲೆ ನಾವೇ ಖುದ್ದಾಗಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಹೋಗಿದ್ದೆ ನಾನು ಕೂಡ. ಹೋದಾಗ ಏನಾಗ್ತದೆ, ಸರ್ ಆ ಟೆಂಡರ್ ಇದಾಯ್ತು ಸರ್, ಏನೋ ಆಯ್ತು ಸರ್. ಅದು ಏನ್ ಹೇಳ್ತಾರೆ ರೀಸನ್ ಅಂತಂದ್ರೆ, ಒಂದು ಗೌರ್ಮೆಂಟ್ ಕೂಡ ಅದನ್ನ ಅಲ್ಲಿ ಒತ್ತುವರಿ ತೆರವುಗೊಳಿಸ್ಲಿಕ್ಕೆ ಈ ಪರಿ ತಿಣುಕಾಡ್ತಾ ಇದೆ ಅಂತಂದ್ರೆ ಇಲ್ಲಿ ಏನ್ ನಡೀತದೆ ಅಂತ ನಾವು ನಿಮ್ಗೆ ಕೇಳಲೇಬೇಕಾಗ್ತದೆ. ಈ ಎಪಿಸೋಡ್ ನೋಡಿದ ಮೇಲೆ ನಾವು ತೋರಿಸ್ತೀವಿ ಆ ಪರಿಸ್ಥಿತಿ ಏನಿದೆ ಅಂತ ಹೇಳಿ. ಅಲ್ಲಿ ಗ್ರನೈಟ್ ಕಲ್ಲುಗಳು ಯಾವ್ದೋ ಮನೆ ಹೊಗೆ ಕಟ್ಟಿ ಆಗಿದ್ದಾವೆ, ಕೆಲವೊಂದು ಕಳ್ತನ ಆಗಿದ್ದಾವೆ. ಅದೇನೇ ಇರಲಿ, ಈಗ ನಾವು ಬರೀ ಒಂದು ಸರ್ಕಲ್ ಅಲ್ಲಿ ಇಟ್ಕೊಂಡು ಆ, ನಮ್ಮ ಚೆನ್ನಮ್ಮಾಜಿ ಅವ್ರಿಗೆ ಹಾರ ಹಾಕ್ಬಿಟ್ರೆ ಅವ್ರಿಗೆ ಗೌರವ ಸಲ್ಲಿಸಿದಂಗೆ ಆಗ್ತದ? ಅವ್ರು ಕೊಂದ ಮೇಲೆ ಅವ್ರ ವೀರತ್ವ ತೋರಿಸುವಂತ ಕುರುಹನ್ನು ಉಳಿಸಿದಾಗ ತಾನೇ ಇತಿ- ಇತಿಹಾಸ ಉಳಿಯೋದು. ಈಗ ಇದು ಸರಿಪಡಿಸಿದ್ರೆ ಸರಿ, ಇಲ್ಲ ಅಂದ್ರೆ ನಮ್ಮ ಗರುಡ ತಂಡ ಏನಿದೆ ಅಲ್ಲ, ಪ್ರತಿಯೊಂದು ಶಾಲೆಗೆ ಹೋಗಿ ಐತಿಹಾಸಿಕ ಕುರುಹು ಉಳಿಸಿ ಅಂತ ಇತಿಹಾಸದ ಮೇಷ್ಟ್ರನ್ನ ಮಕ್ಕಳನ್ನ ಕರ್ಕೊಂಡು ಡಿ ಸಿ ಆಫೀಸ್ ಮುಂದೆ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮುಂದೆ ನಾವು ಕೂತ್ಕೋಬೇಕಾಗ್ತದೆ. ಅದಕ್ಕೆ ಪ್ರಾಯಶಃ ನಮ್ಮ ಜಿಲ್ಲಾಧಿಕಾರಿಗಳು ಅವಕಾಶ ಕೊಡೋದಿಲ್ಲ ಅನ್ಕೊಳ್ತೀನಿ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರಿಗೆ, ಎಚ್ ಡಿ ಎಂ ಸಿ ಅವರಿಗೆ ಇದನ್ನ ಬಿಸಿ ಮುಟ್ಟಿಸ್ತಾರ ಅಂತ ಹೇಳ್ತಾ ಈ ಎಪಿಸೋಡ್ ಅನ್ನ ನಾನು ನಂಬಿಕೆಯೊಂದಿಗೆ ಈಗ ಇದನ್ನ ಆ ಮುಂದುವರೆದ ಭಾಗ ಅಂತ ನಾನು ತೋರ್ಸಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಮುಂದುವರೆದ ಭಾಗ ಬರಬಾರ್ದು ಅನ್ನೋದೇ ನಮ್ಮ ಆ, ಆಶಯ ಆಗಿದೆ. ಯಾಕಂದ್ರೆ ಇದು ಆದ್ಮೇಲೆ ಅಲರ್ಟ್ ಆಗಿ ಇದಕ್ಕೊಂದು ಅಂತ್ಯ ಹಾಡ್ತಾರೆ. ಅಲ್ಲೊಂದು ಇತಿಹಾಸದ ಕುರುಹುವನ್ನು ಉಳಿಸೋ ಒಂದು ಆ, ದಾಖಲೆಯ ಯತ್ನ ಆಗ್ತದೆ. ಅಲ್ಲಿ ಒಂದು ಪಾರ್ಕ್, ಇನ್ನೊಂದು ಚೆನ್ನಮ್ಮಾಜಿಯವರ ಇತಿಹಾಸ ಅಥವಾ ನಮ್ಮ ಆ, ವೀರತ್ವ ಮೆರೆಯೋ ಒಂದು ಏನಾದರೂ ಪಾರ್ಕ್ ಆಯ್ತು ಅಂದ್ರೆ ಮಕ್ಕಳಿಗೆ ಅದೊಂದು ಕುರುಹು ಆಗ್ತದೆ, ಇತಿಹಾಸ ಉಳಿದಿದ್ದು. ಈಗ ಸಂರಕ್ಷಣೆ ಮಾಡಬೇಕಾಗಿದ್ದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಕರ್ತವ್ಯ ಕೂಡ. ಸೊ ಏನ್ ಮಾಡ್ತಾ ಇದ್ದಾರೆ ಪ್ರಶ್ನೆ ಕೂಡ ನಾವು ಕೇಳ್ತಾ ಈ ಎಪಿಸೋಡ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ವೀಕ್ಷಕರೇ, ಇದೊಂದು ಐತಿಹಾಸಿಕ ಎಪಿಸೋಡ್ ಅಂತ ಹೇಳ್ತಾನೆ. ಇತಿಹಾಸದ ಕುರುಹುಗಳನ್ನ ಉಳಿಸಿ ಎನ್ನುವ ಬೇಡಿಕೆ ಎಪಿಸೋಡ್ ಇದಾಗಿದೆ. ವೀಕ್ಷಕರೇ, ಇತಿಹಾಸ ಸಾಯ್ತಾ ಇದೆ ನಮ್ಮ ಧಾರವಾಡ ಮಣಿಕಿಲ್ಲಾದಲ್ಲಿ. ಏನಂತೀರಾ ವೀಕ್ಷಕರೇ? ಕಿತ್ತೂರು ಚೆನ್ನಮ್ಮಾಜಿ ಅವರ ಹೆಸರು ಯಾರು ತಾನೇ ಕೇಳಿಲ್ಲ. ಆ ಹೆಸರು ಕೇಳಿದ ತಕ್ಷಣ ಒಂದು ರೀತಿಯಿಂದ ರೋಮಾಂಚನ ಆಗ್ತದೆ. ವೀರತ್ವದ ಬಗ್ಗೆ ಮಾತುಗಳು ಅಲ್ಲಿ ಶುರು ಆಗ್ತವೆ.
ವೀಕ್ಷಕರೇ, ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದ ಒಂದು ಎಪಿಸೋಡ್ ಆಗಿರೋದ್ರಿಂದ ನಾನು ಸ್ವಲ್ಪ ಹಿಂದ್ಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಕಿತ್ತೂರು ರಾಣಿ ಚೆನ್ನಮ್ಮ ಇವರು ಕಿತ್ತೂರು ಸಂಸ್ಥಾನವನ್ನು ಆಳ್ತಾ ಇರುವಾಗ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಧಾರವಾಡ ಕಲೆಕ್ಟರ್ ಹಾಗೂ ಬ್ರಿಟಿಷ್ ರಾಜಕೀಯ ಏಜೆಂಟರಾದ ಸೈಂಟ್ ಜಾನ್ ಥ್ಯಾಕರೆ, ಅಂದರೆ ನಾ ಥ್ಯಾಕರೆ ಸಾಹೇಬ ಅಂತ ಹೇಳ್ತಾರಲ್ಲ, ಅವರು ಕಿತ್ತೂರು ಸಂಸ್ಥಾನಕ್ಕೆ ಬಂದು ಚೆನ್ನಮ್ಮಾಜಿ ಅವ್ರನ್ನ ಭೇಟಿ ಮಾಡ್ತಾರೆ. ಕಿತ್ತೂರು ಬ್ರಿಟಿಷ್ ಸುಪರ್ದಿಗೆ ಬರ್ತದೆ, ನೀವು ನಮಗೆ ಕಪ್ಪ ಕಾಣಿಕೆ ಕೊಡಬೇಕು ಚೆನ್ನಮ್ಮಾಜಿ ಅಂತ ಕೇಳ್ತಾರೆ. ಆಗ ಚೆನ್ನಮ್ಮಾಜಿ ಕೆಂಡಮಂಡಲವಾಗ್ತಾರೆ.
ನಿಮಗೆ ಕಪ್ಪ ಕೊಡಬೇಕೆ? ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೆ?
ನಿಮಗ್ಯಾಕೆ ಕೊಡಬೇಕು ಕಪ್ಪ, ನೀವೇನು ಅಣ್ಣ ತಮ್ಮಂದಿರ ಅಂತ ಹೇಳಿ ಅವರು ಕೋಪ ಮಾಡಿಕೊಂಡು, ನಾವು ಏನು ಕೊಡೋದಿಲ್ಲ, ನಿಮಗೆ ಯುದ್ಧ ಶುರು ಆಗ್ ಆಗೋ ಯುದ್ಧ ಮಾಡೋ ಬೈಕೆ ನಿಮಗಿದ್ರೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ಬಿಡ್ತಾರೆ. ಯಾರು? ಚೆನ್ನಮ್ಮಾಜಿಯವರು. ಸೊ ಹಾಗೆ ಯುದ್ಧ ಶುರು ಆಗ್ಬಿಡ್ತದೆ. ಸಾಕಷ್ಟು ಬಲದೊಂದಿಗೆ ಥ್ಯಾಕರೆ ಸಾಹೇಬ ಬರ್ತಾನೆ, ಯುದ್ಧ ಮಾಡ್ತಾರೆ. ಆದ್ರೆ ಚೆನ್ನಮ್ಮಾಜಿಯವರ ವೀರತ್ವದ ಮುಂದೆ ಅವರ ಬಂಟ ಅಂತ ಹೇಳ್ತಾರಲ್ಲ, ಅಗದಿ ವೀರ ಯೋಧ ಅಮಟೂರು ಬಾಳಪ್ಪನವರ ವೀರತ್ವದ ಮುಂದೆ ಥ್ಯಾಕರೆ ಸಾಹೇಬನ ಆಟ ನಡೆಯೋದಿಲ್ಲ. ಅಮಟೂರು ಬಾಳಪ್ಪನವರ ಕೈಲಿ ಥ್ಯಾಕರೆ ಅವರ ಹತ್ಯೆ ಆಗ್ತದೆ. ನಂತರ ಅವರ ಸಮಾಧಿ ಧಾರವಾಡ ಮಣಿಕಿಲ್ಲದಲ್ಲಿ ಸಮಾಧಿ ಮಾಡ್ತಾರೆ. ಅದು ಥ್ಯಾಕರೆ ಸಾಹೇಬನ ಸಮಾಧಿ. ಇದು ಇಲ್ಲಿ ಇದೆ ಅಂತ ಹಲವರಿಗೆ ಗೊತ್ತೇ ಇಲ್ಲ ಕಣ್ರಿ. ಚೆನ್ನಮ್ಮಾಜಿಯವರ ಹಾಗೂ ಅಮಟೂರು ಬಾಳಪ್ಪನವರ ವೀರತ್ವ ಮೆರೆಯುವ ಐತಿಹಾಸಿಕ ಕುರುಹು ಈಗ ಏನಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ವೀಕ್ಷಕರೇ, ಐತಿಹಾಸಿಕ ಕುರುಹುಗಳನ್ನು ರಕ್ಷಿಸುವುದು ಅದು ಪ್ರಾಚ್ಯ ವಸ್ತು ಸಂಶೋಧನೆ ಇಲಾಖೆಯ ಆದ್ಯ ಕರ್ತವ್ಯ ಆಗಿದೆ. ಅದಕ್ಕೆ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ಸ್ ಅಂತ ಕೆಲವೊಂದು ತೆಗೆದಿಟ್ಟಿರ್ತಾರೆ. ಅಂದರೆ ಆ ಮಾನ್ಯುಮೆಂಟ್ಸಿಗೆ ಅದಕ್ಕೊಂದು ರಕ್ಷಣೆ ಕೊಡಬೇಕು ಅಂತ ಹೇಳಿ, ಯಾಕಂದರೆ ಇತಿಹಾಸ ಉಳಿಬೇಕನ್ನೋ ಒಂದು ಉದ್ದೇಶ ಇರೋದ್ರಿಂದ. ವೀಕ್ಷಕರೇ, ಹೀಗೆ ಇದು ಏನಾಗಿದೆ ಅಂದರೆ ಕಸಾಯಿಖಾನೆಯಲ್ಲಿ ದನ ಕಡಿಯೋರ ಕೈಯಲ್ಲಿ ಇದು ಸಿಕ್ಕು ಒತ್ತುವರಿಯಾಗಿದೆ. ಥ್ಯಾಕರೆ ಸಮಾಧಿಯ ಐತಿಹಾಸಿಕ ಗ್ರಾನೈಟ್ ಕಲ್ಲುಗಳು ಇಲ್ಲಿ ಲೂಟಿಯಾಗಿವೆ. ಇತಿಹಾಸದ ಕುರುಹು ಎಲ್ಲಿ ಹೋಗಿದೆ ಇಲ್ಲಿ ಒಮ್ಮೆ ನೋಡಿ. ಚಾಣಕ್ಯ ಸೇನೆ ನಿರಂತರ ಹೋರಾಟ ಮಾಡಿ ಇದರ ಬಗ್ಗೆ ಧ್ವನಿ ಎತ್ತಾನೆ ಬರ್ತಾ ಇತ್ತು, ಸಾಕಷ್ಟು ಪತ್ರಗಳನ್ನು ಬರೆದಿತ್ತು. ನಂತರ ಹೋರಾಟ ಮಾಡ್ತೀವಂತ ಒಂದು ಅನಿರ್ದಿಷ್ಟ ಧರಣಿ ಅಂತ ಕೊಟ್ಟಾಗ ಅವಾಗ ಡಿ ಸಿ ಅವರು, ಈ ಮುಂಚೆ ಡಿ ಸಿ ಅವರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಡಿ ಸಿ ಅವರು ಎಚ್ಚೆತ್ಕೊಂಡು ಇಲ್ಲ ನಿಮಗೆ ನಮಗೆ ಪತ್ರ ವ್ಯವಹಾರ ಕೂಡ ಮಾಡಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಧಾರವಾಡ ಜಿಲ್ಲಾಧಿಕಾರಿಗಳು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಒಂದು ಪತ್ರ ಬರೀತಾರೆ.
ಸಮಾಧಿ ಸಂರಕ್ಷಿಸಿ, ಐತಿಹಾಸಿಕ ಸ್ಥಳ ಮಾಡಿ, ಕಸಾಯಿಖಾನೆ ಒತ್ತುವರಿ ಅದನ್ನು ತೆರವುಗೊಳಿಸಿ ಅಂತ ಅವರು ಈ ಪತ್ರದಲ್ಲಿ ಉಲ್ಲೇಖ ಕೂಡ ಮಾಡ್ತಾರೆ, ಹೇಳ್ತಾರೆ. ನಂತರ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರು ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಸಾಯಿಖಾನೆಗೆ ಅಭಿವೃದ್ಧಿ ಸಂಘ, ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಒಂದು ನೋಟಿಸ್ ನೀಡ್ತಾರೆ. ನಂತರ ಆ ಕಾಪಿನ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೂ ಅದು ಕೊಡ್ತಾರೆ. ಪ್ರಾಚ್ಯ ವಸ್ತು ಸಂಗ್ರಹಾಲಯ ಹಾಗೂ ಪರಂಪರೆ ಇಲಾಖೆ ಅವರಿಗೆ ಅವರಿಗೆ ಹೇಳ್ತದೆ, ಇಂಟರ್ನ್ ಯಾರಿಗೆ, ಎಚ್ ಡಿ ಎಂ ಸಿ ಅವರಿಗೆ ಹಾಗೂ ಡಿ ಸಿ ಅವರಿಗೆ, ಹೌದು ಈ ಸ್ಥಳ ಒತ್ತುವರಿಯಾಗಿದೆ, ನಾವು ತೆರವುಗೊಳಿಸಲಿಕ್ಕೆ ನಾವು ಕೂಡ ನೋಟಿಸ್ ಕೊಟ್ಟಿದ್ದೀವಿ, ಇದು ಸಂರಕ್ಷಿತ ಸ್ಮಾರಕ ಆವರಣ, ಇದು ಅದರ ಅಭಿವೃದ್ಧಿ ಕಾಮಗಾರಿಗೆ ನಾವು ಟೆಂಡರ್ ಕರೆದಿದ್ದೀವಿ ಅಂತ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ. ಅದು ಯಾವಾಗ? ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಹದಿನಾಲ್ಕರಲ್ಲಿ. ನಂತರ ವೀಕ್ಷಕರೇ, ಅಲ್ಲಿ ಕುಂಭಕರ್ಣನ ನಿದ್ದೆ ಮಾಡ್ತದೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್. ಇದೇನಾ ನಾವು ಇತಿಹಾಸಕ್ಕೆ, ನಮ್ಮ ಪರಂಪರೆಗೆ ಕೊಡುವ ಮರ್ಯಾದೆ? ಇಲ್ಲಿ ಸರ್ಕಾರಿ ಜಾಗ, ಅದು ಐತಿಹಾಸಿಕ ಸಂರಕ್ಷಿತ ಜಾಗ ಒತ್ತುವರಿ ಆದರೂ ಕೂಡ ಎಲ್ಲರೂ ಇಲ್ಲಿ ಮೌನ ವಹಿಸಿದ್ ನೋಡಿದ್ರೆ ಯಾಕೋ ಇಲ್ಲಿ ಅನುಮಾನದ ಹೊಗೆ ಘಾಟವಾಗಿ ಆಡ್ತಾನೆ ಇದೆ. ಈಗ ಚಾಣಕ್ಯ ಸೇನೆ ಹಾಗೂ ಗರುಡ ಅದ್ರ ಹಿಂದೆ ಬೆನ್ನ ಹತ್ತಿ ಬಿದ್ದಿದೆ. ಒಂದು ತಾರ್ಕಿಕ ಅಂತ್ಯ ಬರುವವರೆಗೂ, ಈ ಇತಿಹಾಸದ ಕುರುಹು ಉಳಿಸೋವರೆಗೂ ಅದು ಹೋರಾಡ್ತದೆ ಅಂತ ಖಂಡಿತ ನಾನು ಹೇಳಬಲ್ಲೆ. ವೀಕ್ಷಕರೇ, ಅಮಟೂರು ಬಾಳಪ್ಪನವರ ಹಾಗೂ ಚೆನ್ನಮ್ಮಾಜಿಯವರ ವೀರತ್ವ ಸಾರುವ ಈ ಐತಿಹಾಸಿಕ ಕುರುಹನ್ನ ವೀಕ್ಷಣಾ ಸ್ಥಳ ಮಾಡುವ ಮೂಲಕ ಇಲ್ಲಿ ಒಂದು ಅಬ್ ಅದ್ಭುತವಾದ ಒಂದು ಪರಿಸರ ನಿರ್ಮಾಣ ಮಾಡಬಹುದು. ಈ ಕಾಮಗಾರಿ ಮಾಡಲಿಕ್ಕೆ ಅಂತ ಹೇಳಿ ಆಲ್ರೆಡಿ ಟೆಂಡರ್ ಕರೆದಿದ್ದಾರಂತೆ. ಅದು ಮುಂದೆ ಏನಾಯಿತು ಅಂತ ನಮ್ಮ ತಂಡ ಅದ್ರ ಹಿಂದೆ ಬೆನ್ನತ್ತಿ ಕೇಳ್ತದೆ, ನಿಮಗೆ ತಿಳಿಸ್ತಾ ಹೋಗ್ತೀವಿ ನಾವು. ಈಗ ಹೆಚ್ಚು ಸಮಯ ನನಗೆ ತಿಳಿದ ಮಟ್ಟಿಗೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇನ್ನು ತಗೊಳಲ್ಲ ಅನ್ನಿಸ್ತದೆ. ಯಾಕಂದರೆ ಈ ನಾವು ವಿಡಿಯೋನ, ಈ ಎಪಿಸೋಡನ್ನು ಅವರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲಾಧಿಕಾರಿಯವರು ಕೂಡ ಇದನ್ನು ನೋಡಬೇಕಾಗ್ತದೆ. ಸ್ಥಳ ವೀಕ್ಷಣೆಗೆ ಬರ್ತೀನಿ ಅಂತ ಹೇಳಿದ ಈ ಮುಂಚಿನ ಜಿಲ್ಲಾಧಿಕಾರಿಗಳು ನಂತರ ಅವರು ಮೌನ ವಹಿಸಿದ್ರು. ಅವರಿಗೆ ನಂತರ ಟ್ರಾನ್ಸ್ಫರ್ ಆದವು, ಏನೇನೋ ಆಯಿತು, ಹಾಗೆ ಇದು ಹಾಗೆ ಪೆಂಡಿಂಗ್ ಉಳ್ಕೊಂಡ್ಬಿಡ್ತು. ಈಗ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಜನಪ್ರತಿನಿಧಿಗಳಿಗೆ ಹಾಗೂ ಎಚ್ ಡಿ ಎಂ ಸಿ ಕಚೇರಿಯವರಿಗೆ ನಾವು ಗರುಡನ ಹಾರಾಟದ ಮೂಲಕ ಎಚ್ಚರಿಸ್ತಾನೆ ಹೋಗ್ತೀವಿ. ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗಲಿ, ನಮ್ಮ ಧಾರವಾಡ ಹೆಮ್ಮೆ ಎತ್ತಿ ನಾವು ತೋರಿಸೋದೇ ಈ ಗರುಡನ ಉದ್ದೇಶ ಆಗಿದೆ. ಹಾಗೆ ಇತಿಹಾಸ ನಮ್ಮ ಧಾರವಾಡ ಮಣಿಕಿಲ್ಲದಲ್ಲಿ ಸಾಯದಿರಲಿ ಅನ್ನುವ ಕಳಕಳಿಯೊಂದಿಗೆ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.